ಎಲೆಕ್ಷನ್ ಕಣದಿಂದ ಹಿಂದೆ ಸರಿದ್ರ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು. ಸೊ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದೇ ಇಲ್ವಾ? ದೇಶದಾದ್ಯಂತ ಎಲೆಕ್ಷನ್ ಪ್ರಚಾರಕ್ಕೋಸ್ಕರ ಅವರು ಸುತ್ತಾಡಬೇಕಾಗಿದೆ. ಸೊ ಹಾಗಾಗಿ ಅವ್ರೇನಾದ್ರೂ ಎಲೆಕ್ಷನ್ ಕಣದಿಂದ ಏನಾದ್ರೂ ಹಿಂದೆ ಸರಿದಿದ್ದಾರಾ ಅನ್ನುವ ಅನುಮಾನ ಈಗ ಮೂಡ್ತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಲೋಕಸಭೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡೋದಿಲ್ವಾ? ಹೀಗಾಗಿ ಎಲೆಕ್ಷನ್ಗೆ ನಿಲ್ಲೋದು ಬೇಡ, ಯಾಕಂದ್ರೆ ಇಡೀ ದೇಶದಾದ್ಯಂತ ಪಕ್ಷಕ್ಕೋಸ್ಕರ ಸುತ್ತಾಡಬೇಕಾಗಿದೆ. AICC ಅಧ್ಯಕ್ಷ ಅನ್ನುವ ಸ್ಥಾನದಲ್ಲಿ ಅವರಿದ್ದಾರೆ. ಎಲ್ಲ ಪ್ರಚಾರದ ರೂಪುರೇಷೆಗಳನ್ನು ಅವರು ಸಿದ್ಧಪಡಿಸಬೇಕಾಗಿದೆ, ಒಂದಷ್ಟು ಕಾರ್ಯತಂತ್ರಗಳನ್ನು ಅವರು ರೂಪಿಸಬೇಕಾಗಿದೆ. ಅವರೇ ಒಂದು ಲೀಡರ್ಶಿಪ್, ಅವರ ಮುಂದಾಳತ್ವದಲ್ಲಿ ಎಲ್ಲವೂ ಆಗಬೇಕಾಗಿದೆ. ಅವರೇ ಎಲೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಮಾತ್ರ ಹೆಚ್ಚಾಗಿ ಕಾನ್ಸ್ ಕಾನ್ಸಂಟ್ರೇಷನ್ ಅನ್ನ ಮಾಡಬೇಕಾಗುತ್ತೆ. ಸೊ ಹೀಗಾಗಿ ಎಲೆಕ್ಷನ್ನಲ್ಲಿ ನಿಲ್ಲೋದು ಬೇಡ ಅನ್ನುವ ನಿರ್ಧಾರಕ್ಕೆ ಏನಾದರೂ ಬಂದ್ರಾ? ಹೀಗಾಗಿ ಕಲಬುರಗಿಯಿಂದ ಖರ್ಗೆಯವರ ಬದಲಿಗೆ ಅವರ ಅಳಿಯನಿಗೆ ಏನಾದರೂ ಟಿಕೆಟ್ ಸಿಗುತ್ತಾ? ಡಾಕ್ಟರ್ ರಾಧಾಕೃಷ್ಣ ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಸಂಜೆ ಕಾಂಗ್ರೆಸ್ನ ಸಿಇಸಿ ಮುಖಂಡರು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಚುನಾವಣಾ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ ನಾಯಕರು. ಕರ್ನಾಟಕದ ಇಪ್ಪತ್ತೊಂದು ಕ್ಷೇತ್ರಗಳು ಈಗ ಬಾಕಿ ಇದೆ. ಮೊನ್ನೆ ಏಳು ಕ್ಷೇತ್ರಗಳು ಡಿಕ್ಲೇರ್ ಆಗಿದೆ. ಇನ್ನು ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅನೌನ್ಸ್ ಮಾಡಬೇಕಾಗಿದೆ. ಇವತ್ತು ಒಂದು ಹದಿನೈದರಿಂದ ಹದಿನಾರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಫೈನಲ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಈ ಹದಿನೈದರಿಂದ ಹದಿನಾರು ಕ್ಷೇತ್ರಗಳ ಪೈಕಿ ಆರು ಕ್ಷೇತ್ರಗಳಿಗೆ ಮಹಿಳೆಯರಿಗೆ ಅವಕಾಶ ಕೊಡಬಹುದು ಅಂತಾನೂ ಹೇಳಲಾಗ್ತಾ ಇದೆ. ಸೊ ಉತ್ತರ ಕನ್ನಡದಿಂದ ಅಂಜಲಿ ನಿಂಬಾಳ್ಕರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ದಾವಣಗೆರೆಯಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಬಾಗಲಕೋಟೆಯಿಂದ ಸಂಯುಕ್ತ ಪಾಟೀಲ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಚಿಕ್ಕೋಡಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಬೆಂಗಳೂರು ದಕ್ಷಿಣದಿಂದ ಸೌಮ್ಯ ರೆಡ್ಡಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಇದರ ನಡುವೆ ಬೆಂಗಳೂರು ಸೆಂಟ್ರಲ್ ಇಂದ ಮೊಹಮ್ಮದ್ ನಲಪಾಡ್ ಅವರು, ಹಾಗೆ ಕೋಲಾರದಿಂದ ಹಾಲಿ ಸಚಿವ, ಈಗ ರಾಜ್ಯ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿರುವಂತ ಕೆ ಎಚ್ ಮುನಿಯಪ್ಪ ಅವರಿಗೆ ಕೋಲಾರ ಕ್ಷೇತ್ರದ ಟಿಕೆಟ್ ಕೊಡಬಹುದು ಅಂತ ಹೇಳಲಾಗ್ತದೆ. ಹೇಳಿ ಕೇಳಿ ಕೆ ಎಚ್ ಮುನಿಯಪ್ಪ ಅವರು ಸಂಸದರಾಗಿದ್ದಂಥವರು ಮತ್ತು ಕೇಂದ್ರದಲ್ಲಿ ಸಚಿವರಾಗಿದ್ದಂಥವರು. ಸೊ ಹಾಗಾಗಿ ಕೆ ಎಚ್ ಮುನಿಯಪ್ಪ ಅವರಿಗೆ ಮತ್ತೆ ಇಲ್ಲಿ ಅವಕಾಶ ಸಿಗಬಹುದು ಅನ್ನುವಂಥದ್ದು. ಅಂಡ್ ಮೋರ್ ಓವರ್ ಮುನಿಯಪ್ಪ ಅವರಿಗೆ ರಾಜ್ಯ ರಾಜಕಾರಣಕ್ಕಿಂತ ಕೇಂದ್ರ ರಾಜಕಾರಣವೇ ಬಹಳ ಇಷ್ಟ ಇದ್ದ ಹಾಗೆ ಕೆಲವೊಮ್ಮೆ ಅವರೇ ಮಾತನಾಡಿದ್ದಾರೆ. ಸೊ ಹಾಗಾಗಿ ಇದೆಲ್ಲದರ ನಡುವೆ ಈಗ ಡಿ ವಿ ಸದಾನಂದ ಗೌಡರು, ಡಿ ವಿ ಎಸ್ ಮತ್ತು ಕರಡಿ ಸಂಗಣ್ಣ ಅವರ ನಡೆ ಏನು ಅನ್ನೋದನ್ನ ಕಾಂಗ್ರೆಸ್ ನೋಡ್ತಾ ಇದೆ. ಒಂದು ವೇಳೆ ಏನಾದ್ರೂ ಅವರಿಬ್ರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ, because ಬಿಜೆಪಿಲಿ ಅವರಿಬ್ಬರಿಗೂ ಟಿಕೆಟ್ ಸಿಕ್ಕಿಲ್ಲ. ಸೊ ಹಾಗಾಗಿ ಇವರಿಬ್ರು ಏನಾದ್ರೂ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ಅವರನ್ನ ಮುಕ್ತ ಮನಸ್ಸಿನಿಂದ welcome ಮಾಡಿಕೊಂಡು ಅವ್ರಿಗೆ ಒಂದಷ್ಟು ಅವರು ಏನ್ ಕೇಳ್ ಕೇಳ್ತಾ ಇದ್ದಾರೆ ಕ್ಷೇತ್ರಗಳು ಅದನ್ನ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಹೀಗಾಗಿ ಒಂದು ನಾಲ್ಕರಿಂದ ಐದು ಕ್ಷೇತ್ರಗಳನ್ನ ಹಾಗೆ ಉಳಿಸ್ಕೊಳ್ಬಹುದು. ಹೊರಗಿನಿಂದ ಬರ್ತಾ ಬರುವಂಥವರಿಗೆ, ಅಂದ್ರೆ ಪ್ರಬಲವಾಗಿರ್ತಕ್ಕಂಥ ನಾಯಕರವರು. ಅವ್ರು ಬಂದ್ರೆ ಬಹಳ ಈಸಿಯಾಗಿ ಅವ್ರು ಗೆದ್ದು ಬಿಡ್ತಾರೆ ಅನ್ನುವ ರೀತಿಲಿ ಇರ್ತಕ್ಕಂಥ ನಾಯಕರು. ಸೊ ಹಾಗಾಗಿ ಹೊರಗಿನಿಂದ ಅವ್ರೇನಾದ್ರೂ ಬಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಡುವ ನಿಟ್ಟಿನಲ್ಲಿ ಒಂದು ನಾಲ್ಕರಿಂದ ಐದು ಕ್ಷೇತ್ರಗಳನ್ನ ಹಾಗೆ ರಿಸರ್ವ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ಕ್ಷೇತ್ರಗಳಿಗೆ ಅನೌನ್ಸ್ ಮಾಡಬಹುದು ನಾಳೆಯ ಒಳಗಾಗಿ ಅಥವಾ ಸಂಜೆಯ ಒಳಗಾಗಿ ಒಂದು ಅಂತಿಮ ನಿರ್ಧಾರಕ್ಕೆ ಬರಬಹುದು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ನಾನು ಇಷ್ಟೊತ್ತು ಏನು ಹೇಳಿದ ಹೆಸರುಗಳು ಇವೆಲ್ಲವೂ ಸಹ ಆಲ್ರೆಡಿ ರಾಜಕಾರಣದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ನಾಯಕರ ಮಕ್ಕಳೇ ಇದ್ದಾರೆ, ಅವರ ವಾರಸುದಾರರೇ ಇದ್ದಾರೆ. ಸೊ ಹಾಗಾಗಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಒಂದು ಕಡೆ ಇರ್ತಕ್ಕಂಥ ಪ್ರಶ್ನೆ, ಮತ್ತೊಂದು ಕಡೆ ಹೊರಗಿನಿಂದ ಬರ್ತಕ್ಕಂಥವರಿಗೂ ಸಹ ಬಹಳ ಓಪನ್ ಆಗಿ ಡೋರನ್ನ ಇಟ್ಕೊಂಡು ಕಾಂಗ್ರೆಸ್ ವೇಟ್ ಮಾಡ್ತಾ ಇದೆ.